ಓಂ ಶ್ರೀ ಗುರುಭ್ಯೋ ನಮಃ. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ, ಈಗ ನಡೀತಿರುವಂತಹ ಗುರು ಟ್ರಾನ್ಸಿಟ್, jupitertransit May 1 ಇಂದ 2024 ಇಂದ 25th next year 2025 ವರೆಗೂ ಸಹ ಈ ಟ್ರಾನ್ಸಿಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. One of the biggest transit ಅಂತ ಹೇಳ್ಬೋದು ಇನ್ ಟರ್ಮ್ಸ್ ಆಫ್ ಎಫೆಕ್ಟ್ಸ್. ಏನೆಲ್ಲ ಎಫೆಕ್ಟ್ಸ್ ಆಗ್ಬೋದು ಮ್ಯಾಮ್? ಈಗಾಗಲೇ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡವ್ರಿಗೆ ತುಂಬ ಜನಕ್ಕೆ ನಾನು ಈಗ ರೆಸೊಲ್ಯೂಷನ್ ಹೇಳಿದ್ದೀನಿ. ಈ ಒಂದು ಟ್ರಾನ್ಸಿಟ್ ಆದಮೇಲೆ ನಿಮಗೆ ಜಾಬ್ ಚೇಂಜ್ ಆಗುವಂಥ ಅವಕಾಶ ಇದೆ, ಟ್ರಾನ್ಸಿಟ್ ಆದಮೇಲೆ ಮದುವೆ ಅವಕಾಶಗಳಿದೆ, ಅಂದರೆ ಟ್ರಾನ್ಸಿಟ್ ಆದಮೇಲೆ ನೀವೇನು ಈಗ ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ ಅಂಥವ್ರಿಗೆಲ್ಲರಿಗೂ ಸಹ ನಾನು ಸುಮಾರಾಗಿ ತಿಳಿಸ್ಕೊಟ್ಟೆ ಕೊಟ್ಟಿದ್ದೀನಿ ಈ ಟ್ರಾನ್ಸಿಟ್ ಎಷ್ಟು ಅಮೂಲ್ಯವಾಗಿದೆ, ತುಂಬ ಮುಖ್ಯವಾಗಿದೆ ಅಂತ ಹೇಳಿ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಆಸ್ಪೆಕ್ಟ್ ಏನಂತಂದರೆ, ಎಲ್ಲ ಟ್ರಾನ್ಸಿಟ್ ಅಷ್ಟು ಈಸಿ ಆಗಿರುವಂತಹ ಟ್ರಾನ್ಸಿಟ್ ಅಲ್ಲ ಇದು. ಅಂದರೆ ನೀವು ನೋಡ್ಬೋದು, ಮರ್ಕ್ಯುರಿ ಟ್ರಾನ್ಸಿಟ್ ಆಗ್ತಾ ಇದೆ, ಶುಕ್ರ ಗ್ರಹ ಟ್ರಾನ್ಸಿಟ್ ಆಗ್ತಾ ಇದೆ, ಅಥವಾ ಬೇರೆ ಯಾವುದೋ ಒಂದು ಮಂಗಳ ಗ್ರಹ ಟ್ರಾನ್ಸಿಟ್ ಆಗ್ತಾ ಇದೆ. ಸೊ ಇವೆಲ್ಲ ಗ್ರಹಗಳೇನಾಗುತ್ತೆ, ಶಾರ್ಟ್ ಸ್ಪ್ಯಾನಲ್ಲಿ ಇರುತ್ತೆ. ಅಂದರೆ ಒಂದು ರಾಶಿಯ ಮನೆಯಿಂದ ಇನ್ನೊಂದು ರಾಶಿಯ ಮನೆಗೆ ಹೋಗಲಿಕ್ಕೆ ತುಂಬಾ ಕಡಿಮೆ ಅವಧಿಯಿಂದ ಆಗುತ್ತೆ. ಅಂದರೆ ಕೆಲವು 25 ದಿನಗಳಿಗೆ ಆಗುತ್ತೆ, ಕೆಲವು 33 ದಿನಗಳಿಗೆ ಆಗುತ್ತೆ, ಕೆಲವೊಂದು 1.5 ತಿಂಗಳವರೆಗೂ ಸಹ ಒಂದು ಮನೆಯಿಂದ, ಒಂದು ರಾಶಿಯ ಗ್ರಹದಿಂದ ಇನ್ನೊಂದು ರಾಶಿಗೆ ಹೋಗಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ವಿಶೇಷವಾಗಿರುವಂತಹ ಗುರು ಟ್ರಾನ್ಸಿಟ್ 13 ತಿಂಗಳು ತಗೊಳುತ್ತೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ. ಅಂದರೆ ನಿಮ್ಮ ಇರುವಂತಹ 3 ನಕ್ಷತ್ರಗಳ ಬಗ್ಗೆನೂ ಸಹ ನಾನು ನಿಮಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಯಾವ ರೀತಿ ಇರುತ್ತೆ, mesharashi ಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಯಾವ ರೀತಿ ಇದೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು, ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ಟೈಮಿಂಗ್ಸು ನಿಮಗೆ ಗೊತ್ತಿದೆ, mesharashi ಅಶ್ವಿನಿ ನಕ್ಷತ್ರ ಅಂತ ಹೇಳಿ ಖಂಡಿತ ಈ ಟ್ರಾನ್ಸಿಟ್ ಒಂದು ಪ್ರಿಡಿಕ್ಷನ್ಸ್ ನೀವು ಫಾಲೋ ಮಾಡಬಹುದು. ಇಲ್ಲ ಮ್ಯಾಮ್ ನನಗೆ ಗೊತ್ತಿಲ್ಲ, ಬಟ್ ನನ್ನ ಹೆಸರು ಬಲದ ಪ್ರಕಾರವಾಗಿ ನೋಡ್ತಿದ್ದೀನಿ, ಖಂಡಿತ ಈ ಟ್ರಾನ್ಸಿಟ್ಸ್ನ ನೀವು ಫಾಲೋ ಮಾಡಬಹುದು. ತುಂಬಾ ಕಮಿಟೆಡ್ ಆಗಿರುವಂತಹ ಪರ್ಸನಾಲಿಟೀಸು ನೀವು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ನಾನು ಹೀಗೆ ಮಾಡ್ತೀನಿ ಅಂತ ಅಂದವರು ಖಂಡಿತ ಆ ಕೆಲಸ ಮಾಡೋರ್ಗು ಎಷ್ಟೇ ಕಷ್ಟ ಆಗಲಿ, ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬೋದು, ಜನಗಳು ನಿಮ್ಗೆ ಏನಾದರೂ ಕ್ರಿಟಿಸೈಸ್ ಮಾಡ್ಬೋದು, ತುಂಬ ಏನು ಮಾಡಿದ್ರು ಸಹ ನೀವು ಒಂದು ಕಮಿಟ್ಮೆಂಟ್ನ ನೀವು ಕಂಪ್ಲೀಟ್ ಮಾಡೇ ಮಾಡ್ತೀರಾ. ತುಂಬ ಕ್ರಿಟಿಸಿಸಮ್ಸ್ನ ಅನುಭವಿಸ್ತೀರಾ, ಕರೆಕ್ಟ್ ಅಲ್ವಾ? ತುಂಬ ಟೀಕೆಗಳು, ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗಲಿ ಏನೋ ಒಂದು ಚುಚ್ತಾ ಇರ್ತಾರೆ, ಏನೋ ಒಂದು ಸಮಸ್ಯೆ ಮಾಡ್ತಿರ್ತಾರೆ. ವೆರಿ ಸ್ವೀಟ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ತುಂಬ ಮಧುರವಾಗಿರುವಂತಹ ಮಾತುಗಳು ನಿಮ್ಮ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ತುಂಬಾ ಮಾತಲ್ಲೇ ಒಂದು ಕೆಲಸಗಳನ್ನ ಮುಗಿಸ್ಬಿಡ್ತೀರಾ. ಎಷ್ಟೋ ಜನ ಬೇರೆ ಆ್ಯಕ್ಷನ್ಗೆ ಹೋಗೋದೇ ಇಲ್ಲ, ಮಾತಲ್ಲೇ ಎಷ್ಟೋ ಒಂದು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಬಿಡ್ತೀರಾ. ಆ ಒಂದು ಗೌರವ ಹೆಚ್ಚಾಗಿ ನಿಮ್ಮ ಮೇಲಿರುತ್ತೆ. ಸೊ ನೀವೆಲ್ಲೇ ಹೋಗಿ ಬೇಗ ರೆಕಗ್ನೈಸ್ ಆಗ್ತೀರಾ. ಹೌದು. ಸೊ ಮಾತಿನ ವಿಶೇಷವಾಗಿರ್ಬೋದು ಅಥವಾ ನಿಮ್ಮ ಪರ್ಸನಾಲಿಟಿನೂ ಅದೇ ರೀತಿಯಲ್ಲೇ ಇರುತ್ತೆ. ಬೇಗ ರೆಕಗ್ನಿಷನ್ ನಿಮ್ಮ ವರ್ಕ್ ಪ್ಲೇಸಲ್ಲಿ ಇರಬಹುದು, ಮನೇಲಿರ್ಬಹುದು, ಏನೋ ಒಂದು ವಿಶೇಷವಾಗಿರುವಂತಹ ಕೆಲಸ ಈ ಒಂದು ಗುರು ಟ್ರಾನ್ಸಿಟಿಂದ ನಿಮಗೆ ಸಂಭವ ಆಗುತ್ತೆ. ನೀವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಮೇ ಬಿ ದುಡ್ಡುಗೋಸ್ಕರ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಜಾಬ್ ಚೇಂಜ್ ಎಕ್ಸ್ಪೆಕ್ಟ್ ಮಾಡ್ತೀರಾ, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದಂಗೆ ಈ ಒಂದೆಲ್ಲ ಚೇಂಜಸ್ ಏನೋ ಒಂದು ಮಹತ್ತರ ಕಾರ್ಯ ನಿಮ್ಮ ಲೈಫಲ್ಲಿ ಸಾಧನೆ ಆಗುತ್ತೆ ಈ ಒಂದು ಗುರು ಟ್ರಾನ್ಸಿಟಿಂದ. ಯಾರೋ ಒಂದು ಗುರುಗಳ ರೀತಿಯಲ್ಲಿ ನಿಮಗೆ ಲೈಫ್ನಲ್ಲಿ ವಿಶೇಷವಾಗಿ ಈ ಒಂದು ಗೋಲ್ಸ್ಗೆ, ಅಂದರೆ ಈ ಒಂದು ನೀವೇನು ಗುರಿ ಇಟ್ಕೊಂಡಿದ್ದೀರಾ ಇದಕ್ಕೆ ನಿಮಗೆ ಸಹಾಯ ಮಾಡ್ತಾರೆ. ಸೊ ಸಹಾಯ ಮಾಡಿದ ನಂತರ ನಿಮಗೆ ಈ ಒಂದು ಮಹತ್ತರ ಕಾರ್ಯ ಸಾಧನೆ ಆಗುತ್ತೆ, ರೆಕಗ್ನೈಸ್ ಆಗ್ತೀರಾ. ಪೊಲಿಟಿಕಲ್ ಇರಬಹುದು, ರೆಕಗ್ನೈಸ್ ಆಗ್ತೀರಾ, ಅವ್ರ ಮೇ ಬಿ ಬೇರೆ ಏನೋ ಒಂದು ವಿಚಾರದಲ್ಲೂ ಸಹ ನಿಮಗೆ ರೆಕಗ್ನಿಷನ್, ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ. ಸೊ ತುಂಬ ಜನ ಕೇಳ್ತಿರ್ತಾರೆ, ಮ್ಯಾಮ್ ನಮ್ಗೆ ಏನಾದ್ರು ಒಂದು ಕ್ರಿಸ್ಟಲ್ಸ್ ಹಾಕೊಳ್ಳುವಂಥದ್ದು ಅಥವಾ ಬ್ರೇಸ್ಲೆಟ್ ಹಾಕೊಳ್ಳುವಂಥದ್ದನ್ನು ನೀವು ಸಜೆಸ್ಟ್ ಮಾಡಿ ಅಂತ ಹೇಳಿ. mesharashi ಯಲ್ಲಿ ಹುಟ್ಟಿರುವಂಥವ್ರು ಈ ಒಂದು ವಿಶೇಷವಾಗಿರುವಂತಹ ಕ್ರಿಸ್ಟಲ್ ಇರುವಂತಹ ಬ್ರೇಸ್ಲೆಟ್ಸ್, ಸೊ ನೋಡ್ಬೋದು ಇಲ್ಲಿ ನಿಮಗೆ ರೆಡ್ ಕ್ರಿಸ್ಟಲ್ಸ್ ಇದೆ, ರೆಡ್ ಅಗೇಟ್ಸ್ ಅಂತ ಹೇಳ್ತೀವಿ ನಾವು. ಸೊ ಈ ಕಡೆ ನೀವು ಸಪ್ತ ಚಕ್ರಗಳ ಒಂದು ವಿಶೇಷವಾಗಿರುವಂತಹ ಧಾತುವಿನ ಕ್ರಿಸ್ಟಲ್ಸ್ ಇದೆ. ಈ ಎಲ್ಲ ಚಕ್ರಗಳಿಗೆ, ನಮ್ಮ ದೇಹದಲ್ಲಿರುವಂತಹ ಸಪ್ತ ಚಕ್ರಗಳಿಗೆ ವಿಶೇಷವಾಗಿ ಅನುಗುಣವಾಗುವಂತಹ ಧಾತುವಿನ ಕ್ರಿಸ್ಟಲ್ಸ್ ಇದು. ಸೊ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ನೀವು ಪ್ರತಿನಿತ್ಯ ಧರಿಸಬಹುದು. ನಿಮ್ಗೆ ಏನೋ ಒಂದು ವಿಶೇಷವಾಗಿರುವಂತಹ ದಿನಗಳಿದೆ, ಫಾರ್ ಎಕ್ಸಾಂಪಲ್ ಇಂಟರ್ವ್ಯೂಸ್ಗೆ ಹೋಗ್ತಿದ್ದೀರಾ ಅಥವಾ ಏನೋ ಒಂದು ಎಕ್ಸಾಮ್ಸ್ನ ಅಟೆಂಡ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಅವಾಗೂ ಸಹ ಧರಿಸಬಹುದು. ಹೆಲ್ತ್ ಇಶ್ಯೂಸ್ ಇರೋರು ಸಾಮಾನ್ಯವಾಗಿ ಪ್ರತಿನಿತ್ಯ ಧರಿಸಬಹುದು. ಬಟ್ ಏನಾಗುತ್ತೆ, ಇದನ್ನು ನೀವು ರೀ ಎನರ್ಜೈಸ್ ಮಾಡ್ತಾ ಇರಬೇಕು. ಎಷ್ಟೋ ಜನ ಏನು ಮಾಡ್ತೀರಾ, ಸುಮ್ಮನೆ ತೊಗೊಳ್ತೀರಾ, ಅಂಗಡಿಯಲ್ಲಿ ಏನೋ ಚೆನ್ನಾಗಿದೆ, ಕಲರ್ ಕಲರ್ಸ್ ಆಗಿದೆ ಅಂತ ಹೇಳಿ ತೊಗೊಳ್ತೀರಾ, ಹಾಕೊಂಡ್ಬಿಡ್ತೀರಾ. ಬಟ್ ರೀ ಎನರ್ಜೈಸ್ ಆಗಬೇಕು, ಕರೆಕ್ಟ್ ಅಲ್ವಾ? ಆವಾಗಲೇ ಅಲ್ವಾ ನಿಮಗೆ 100% ರಿಸಲ್ಟ್ ಸಿಗೋದು. ಸೊ ನಮ್ಮಲ್ಲಿ ತೊಗೊಳ್ಳುವಾಗ ಸ್ಟಾರ್ಟಿಂಗಲ್ಲಿ ನಾನು ಪ್ಯೂರಿಫಿಕೇಶನ್ ಮಾಡಿ ಖಂಡಿತ ಕೊಟ್ಟಿರ್ತೀನಿ. ಮತ್ತು ನೀವು ಮನೆಗೆ ಹೋದ್ಮೇಲೆ ಯಾವ ರೀತಿ ಅದನ್ನು ರೀ ಎನರ್ಜೈಸ್ ಮಾಡ್ಬೋದು ಪ್ರತಿಯೊಂದನ್ನು ನಿಮ್ಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ರೀತಿಯಾದ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ನ ನೀವು ಹಾಕ್ಕೊಳ್ಬಹುದು. ಧನ್ಯವಾದಗಳು.